ಮನುಷ್ಯ ತಗ್ಗಿ ಬಗ್ಗಿ ನಡೆದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾನೆ. ಬೆಳೆದಾಗ ಮನುಷ್ಯನ ಸ್ವಭಾವ ಕೂಡ ಗೊತ್ತಾಗುತ್ತೆ. ಹಣ ಹೆಸರು ಬಂದಾಗ ಹೇಗೆ ನಡ್ಕೋತಾನೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗೆ ಒಬ್ಬ ಮನುಷ್ಯ ಸ್ಟಾರ್ ಅಂದ್ರೆ ಹಣೆ ಬರ ಯಾವ ರೀತಿ ಒಬ್ಬ ಮನುಷ್ಯಂದು ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಒಬ್ಬೊಬ್ಬರ ಹಣೆ ಬರ ಒಂದೊಂದು ಬಾರಿ ಲಕ್ಕನ್ನ ಚೇಂಜ್ ಮಾಡಿಬಿಡುತ್ತೆ, ಒಂದೊಂದು ಬಾರಿ ಅಟ್ಟಕ್ಕೆ ಏರಿಸುತ್ತೆ, ಅದೇ ಅಟ್ಟ ಮತ್ತೆ ಕೆಳಕ್ಕೆ ದಬ್ಬಲ್ಪಡುತ್ತೆ. ಅದೇ ವಿಷಯವಾಗಿ ಒಂದು ವಿಷಯವನ್ನ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ನೋಡೋದಾದ್ರೆ ಬೇಬಿ ಶಾಮಿಲಿ ಅವರು. ಬೇಬಿ ಶಾಮಿಲಿ ಅವರು ಅವಕಾಶಗಳು ಇಲ್ಲದೆ ಚಿತ್ರರಂಗದಿಂದ ಸ್ವಲ್ಪ ದೂರ ಉಳಿದಿದ್ದಾರೆ. ಇನ್ನು ಇದ್ರ ಬಗ್ಗೆ ನೋಡೋದಾದ್ರೆ ಬೇಬಿ ಶಾಮಿಲಿ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಹೆಸರು ಹೇಳ್ತಾ ಇದ್ದ ಹಾಗೆ ಕಣ್ಣ ಮುಂದೆ ಮುದ್ದಾದ ಮುಖ, ಕಿವಿಗೆ ಇಂಪೆನಿಸುವ ಸೊಗಸಾದ ಡೈಲಾಗ್ಗಳು ಕೇಳಿ ಬರುತ್ತೆ. ಬೇಬಿ ಶಾಮಿಲಿ ಒಂದೇ ಚಿತ್ರರಂಗಕ್ಕೆ ಸೀಮಿತವಾಗಿರಲಿಲ್ಲ, ಎಲ್ಲ ಭಾಷೆಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡಿದ್ರು. ಇವರ ಸಿನಿಮಾದಲ್ಲಿ ಈಕೆಯೇ ಹೀರೋ ಇದ್ದಂತೆ. ಇವರು ಸಿನಿಮಾದಲ್ಲಿ ನಟಿಸಿದ್ರೆ ಸಾಕು, ನಟ ನಟಿಯರು ಇವರ ಸಿನಿಮಾ ಅಂದ್ರೆ ನಿರ್ದೇಶಕರು ನಟ ನಟಿಯರು ಹೆಚ್ಚು ತಲೆ ಕೆಡಿಸ್ಕೊತಾ ಇರ್ಲಿಲ್ಲ. ನೀವು ಅತಿ ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ನೋಡಿರಬಹುದು. ಎಲ್ರಿಗೂ ಕೂಡ ಈಕೆಯ ಅಭಿನಯ ಕಂಡ್ರೆ ನಮ್ಮ ಮನೆಯ ಮಗು ಅನ್ನುವ ರೀತಿಯಲ್ಲೇ ಫೀಲ್ ಬರ್ತಾ ಇತ್ತು. ಆ ವಯಸ್ಸಿನಲ್ಲಿಯೇ ಅದ್ಭುತ ನಟನೆಯಿಂದ ಎಲ್ಲರ ಮನಗೆದ್ದವರು ಬೇಬಿ ಶಾಮಿಲಿ. ಆ ಕಾಲದಲ್ಲಿ ಹೆಚ್ಚಿನ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದವರಲ್ಲಿ ಬೇಬಿ ಶಾಮಿಲಿ ಕೂಡ ಒಬ್ರು ಅಂತ ಹೇಳಿದ್ರೆ ತಪ್ಪಾಗದೇ ಇರದು. ಸಾಕಷ್ಟು ಸಿನಿಮಾಗಳಲ್ಲಿ ಬೇಬಿ ಶಾಮಿಲಿ ನಟಿಸಿದ್ದಾರೆ. ಬೇಬಿ ಶಾಮಿಲಿ ತನ್ನ ಮೂರನೇ ವಯಸ್ಸಿನಲ್ಲಿ ಮಗಳು ಸಿನಿಮಾದಲ್ಲಿ ಶಾಮಿಲಿ ಅವರು ನಟಿಸಿದ್ರು. ನಂತರ ಅದೇ ಬೇಬಿ ಶಾಮಿಲಿ ಅವರು ಬದುಕನ್ನೇ ಬದಲಾಯಿಸಿದ ಸಿನಿಮಾ ಅಂತ ಅಂದ್ರೆ ಅದು ಅಂಜಲಿ. ಈ ತಮಿಳು ಸಿನಿಮಾ ಅವರ ಬದುಕನ್ನೇ ಬದಲಾಯಿಸಿ ಬಿಡುತ್ತೆ. ಅವರ ಅಭಿನಯಕ್ಕೆ ಎಲ್ಲರೂ ಕೂಡ ಫಿದಾ ಆಗ್ತಾರೆ. ತಮಿಳು ರಾಜ್ಯ ಪ್ರಶಸ್ತಿ ಕೂಡ ಬೇಬಿ ಶಾಮಿಲಿ ಅವರಿಗೆ ದೊರಕುತ್ತೆ. ಇದಾದ ಬಳಿಕ ಮಲ್ಲೂಟಿ ಸಾವಿರದ ಒಂಬೈನೂರ ತೊಂಬತ್ತರ ಸಿನಿಮಾದಲ್ಲಿ ನಟಿಸ್ತಾರೆ. ಬಳಿಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬೇಬಿ ಶಾಮಿಲಿ ಎಂಟ್ರಿ ಕೊಡ್ತಾರೆ. ವಿಷ್ಣುವರ್ಧನ್ ಅಭಿನಯದ ಮತ್ತೆ ಹಾಡಿತು ಕೋಗಿಲೆ ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಂಡ್ರು. ಈ ಸಿನಿಮಾದಲ್ಲಿ ಬೇಬಿ ಶಾಮಿಲಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ಹುಟ್ಟಿಕೊಂಡ್ರು. ಕನ್ನಡದಲ್ಲಿ ಹೆಚ್ಚು ಅವಕಾಶಗಳು ಬೇಬಿ ಶಾಮಿಲಿಯವರನ್ನ ಹುಡುಕಿಕೊಂಡು ಬಂತು. ಇದಾದ ಬಳಿಕ ಶ್ವೇತಾಗ್ನಿ, ಭೈರವಿ, ಪೊಲೀಸ್ ಲಾಕಪ್, ಕಾದಂಬರಿ, ಶಾಂಭವಿ, ಕರುಳಿನ ಕುಡಿ ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ನಟಿಸಿ ಬೇಬಿ ಶಾಮಿಲಿ ಕೂಡ ಸ್ಟಾರ್ ಪಟ್ಟವನ್ನ ಪಡ್ಕೊಂಡ್ರು. ಬೇಬಿ ಶಾಮಿಲಿ ಕಾಲ್ ಶೀಟ್ಗಾಗಿ ನಿರ್ಮಾಪಕರು ಕ್ಯೂ ನಿಲ್ತಾ ಇದ್ರಂತೆ. ಬೇಬಿ ಶಾಮಿಲಿ ಬೆಳೆದು ದೊಡ್ಡವಳಾಗ್ತಾ ಇದ್ದಂತೆ ಅವಕಾಶಗಳು ಕೂಡ ಕಡಿಮೆಯಾಗತ್ತೆ.
Baby Shamili ಕೂಡ ದೊಡ್ಡವರಾಗ್ತಾ ಇದ್ದಂತೆ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನ ಕೊಡ್ತಾರೆ. ಈ ವೇಳೆ ಒಂದು ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಓಯ್ ಸಿನಿಮಾದ ಮೂಲಕ ಹೀರೋಯಿನ್ ಆಗಿ ಬೇಬಿ ಶಾಮಿಲಿ ಕಮ್ ಬ್ಯಾಕ್ ಮಾಡ್ತಾರೆ. ಆದ್ರೆ ಸಿನಿಮಾ ಹೇಳಿಕೊಳ್ಳುವಷ್ಟು ಸಕ್ಸಸ್ ನೀಡಲಿಲ್ಲ. ಈ ಸಿನಿಮಾಗಾಗಿ ಫಿಲಂಫೇರ್ ಅವಾರ್ಡ್ ಕೂಡ ಪಡ್ಕೊಂಡ್ರು ಬೇಬಿ ಶಾಮಿಲಿ. ಇದಾದ ಬಳಿಕ ಇವರಿಗೆ ಹೇಳಿಕೊಳ್ಳುವಂತಹ ಅವಕಾಶಗಳು ಬರಲಿಲ್ಲ. ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ ವಲ್ಲು ತೇಟಿ ಕುಲಮೇಟಿ ಎಂಬ ಮಲಯಾಳಂ ಸಿನಿಮಾದಲ್ಲಿ ಬೇಬಿ ಶಾಮಿಲಿ ನಟಿಸ್ತಾರೆ. ಇದಾದ ಬಳಿಕ ವೀರ ಶಿವಾಜಿ ಎಂಬ ಸಿನಿಮಾದಲ್ಲಿ ನಟಿಸಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆಯಾದ ಅಮ್ಮ ಮಹರಿಲು ಸಿನಿಮಾದಲ್ಲಿ ಕೊನೆಯದಾಗಿ ಬೇಬಿ ಶಾಮಿಲಿ ಕಾಣಿಸಿಕೊಳ್ತಾರೆ. ಅಂದ್ರೆ ಕನ್ನಡದಿಂದಲೂ ಕೂಡ ಹೆಚ್ಚಿನ ಅವಕಾಶ ಬರ್ತಾ ಇದ್ದ ಇವರಿಗೆ ಆಗಾಗಲೇ ಸಖತ್ತು ಬ್ಯುಸಿಯಾಗಿದ್ರು. ಬೇಬಿ ಶಾಮಿಲಿ ಎಲ್ಲ ಸಿನಿಮಾಗಳನ್ನ ಒಪ್ಕೋತಾ ಇರ್ಲಿಲ್ಲ. ಎಲ್ಲ ಭಾಷೆಗಳಲ್ಲೂ ಕೂಡ ಇವರಿಗೆ ಬೇಡಿಕೆ ಇತ್ತು. ಬೇಬಿ ಶಾಮಿಲಿ ನಲವತ್ತರಿಂದ ಐವತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಹೀರೋಯಿನ್ ಆಗಿ ಕೇವಲ ನಾಲ್ಕು ಸಿನಿಮಾದಲ್ಲಿ ಮಾತ್ರ ನಟಿಸಿದ್ದಾರೆ. ಆದ್ರೆ ಯಾವ ಸಿನಿಮಾ ಕೂಡ ಇವರಿಗೆ ಸ್ಟಾರ್ ಪಟ್ಟವನ್ನ ತಂದು ಕೊಡ್ಲಿಲ್ಲ. ಇನ್ನು ಇವರ ಅಕ್ಕ ಅಂಜಲಿ ಕೂಡ ಬಾಲನಟಿಯಾಗಿ ಗುರುತಿಸಿಕೊಂಡಿದ್ರು. ಈ ಅಂಜಲಿ ಬೇರೆ ಯಾರು ಅಲ್ಲ, ಅಜಿತ್ ಅವರ ಪತ್ನಿ. ನಂತರ ಬಾಲನಟಿಯಾಗಿ ಮಿಂಚಿದ್ದ ಬೇಬಿ ಶಾಮಿಲಿ ಹೀರೋಯಿನ್ ಆದ್ಮೇಲೆ ಸ್ಟಾರ್ ಪಟ್ಟ ಸಿಗ್ಲಿಲ್ಲ. ತನ್ನ ಭಾವ ಕೂಡ ಸೂಪರ್ ಸ್ಟಾರ್ ಅನ್ನುವ ಅಹಂಕಾರ ಕೂಡ ಅವರಲ್ಲಿ ಇತ್ತಂತೆ. ಹಾಗೂ ನಿರ್ದೇಶಕರು ಮತ್ತು ನಿರ್ಮಾಪಕರ ನಡುವಿನ ಒಡನಾಟ ಕೂಡ ಸರಿ ಇರ್ಲಿಲ್ಲ ಅಂತ ಸಾಕಷ್ಟು ಪತ್ರಿಕೆಗಳು ಹಾಗೂ ನ್ಯೂಸ್ಗಳಲ್ಲಿ ವರದಿಯಾಗಿತ್ತು. ಈ ಒಂದು ಕಾರಣಕ್ಕೆ ಇವರು ಚಿತ್ರರಂಗದಲ್ಲಿ ಯಾವ ರೀತಿಯ ಅವಕಾಶಗಳು ಕೂಡ ಸಿಗದೆ ದೂರ ಉಳಿಯೋಕೆ ಕಾರಣ ಆಯಿತು. ಮತ್ತೆ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಳ್ಳೋಕೆ ವಿಫಲ ಕೂಡ ಆಗ್ತಾರೆ. ವೀಕ್ಷಕರೇ, ಅದಕ್ಕೆ ಹೇಳೋದು, ಅಹಂಕಾರ ಪಟ್ರೆ ಏನೂ ಸಿಗಲ್ಲ, ಎಲ್ಲವನ್ನ ಪ್ರೀತಿಯಿಂದಲೇ ಗೆಲ್ಬೇಕು ಅನ್ನೋದು. ಈ ಒಂದು ವಿಡಿಯೋ ಬಗೆಗಿನ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.